ಕೊಂಡು ನೀವು ಪುಡಿ ಮಾಡಿಕೊಂಡು ಬಿಸಿನೀರಿಗೆ ಹಾಕೊಂಡು ಕುಡಿತಾ ಬಂದರೆ ನಿಮಗೇನು ಶುಗರ್ ಅಂತಿದೆಯಲ್ಲ, ಎಷ್ಟು ದಿವಸ ಅದು ಲೆವೆಲ್ ಬರುವ ಶಕ್ತಿ ಇದಕ್ಕಿದೆ. ಮತ್ತು ಆ ನೇರಳೆ ಮತ್ತು ಇನ್ನೂ ಅಂಶ ಬೇಕಂದರೆ ಇದನ್ನು ಜ್ಯೂಸ್ ಮಾಡ್ಕೊಳ್ಳಿ ಅಥವಾ ಈ ಸೊಪ್ಪನ್ನು ಕಷಾಯ ಮಾಡ್ಕೊಳ್ಳಿ. ಮಾಡ್ಕೊಂಡು ಸೇವನೆ ಮಾಡಿ ಆ ರೀತಿಯ ವಿಟಮಿನ್ ಸಿ ನಮಗೆ ಜಾಸ್ತಿ ಹೋಗಿ ಒಳಗಡೆ ನಮಗೆ ಅನೇಕ ರೀತಿಯ ಲಾಭಗಳನ್ನು ತರುವ ಶಕ್ತಿ ಈ ನೇರಳೆಗೆ. ಮಕ್ಕಳು ಬೆಡ್ರೂಮಲ್ಲೇ ಹೋಗ್ತಾರೆ, ಬೆಡ್ ಮೇಲೆ ಹೋಗ್ತಾರೆ, ಬೆಡ್ ಮೇಲೆ ಒಂದಕ್ಕೆ ಹೋಗ್ತಾರೆ. ಈಗ ಜಾಸ್ತಿ ಉತ್ಪತ್ತಿ ಆಗ್ತಾಯಿದೆ. ಆ ಸಮಯದಲ್ಲಿ ಕಾಡು ತೊಂಡೆಕಾಯಿ ಎಲೆ ಅಂತಂದು ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಅರೆದು ಆ ರಸನ ತೆಗೆದು ರಸನ ಮೊಸರಲ್ಲಿ ಹಾಕಿ ಮಕ್ಕಳಿಗೆ ತಿನ್ನಿಸ್ತಾ ಬಂದರೆ ಆ ಒಂದು ಉತ್ಪಾದನೆ ನಾ ರಾತ್ರಿ ಹೊತ್ತು ಉತ್ಪಾದನೆ ಕಡಿಮೆ ಆಗುತ್ತೆ, ಮಕ್ಕಳು ಬೆಡ್ ಮೇಲೆ ಹೋಗಲ್ಲ. ಮತ್ತು ಅಮೃತ ಬಳ್ಳಿ, ಇದು ಇದನ್ನು ಕುಮಾರಿ ಅಂತಾರೆ, ನರಂಜಾಕು ಅಂತಾರೆ. ಇದು ಸಹ ಅಷ್ಟೇ. ಈಗ ಈ ಮಳೆಗಾಲದಲ್ಲಿ, ಚಳಿಗಾಲ ಮಳೆಗಾಲದಲ್ಲಿ ಜ್ವರ ಬಂದಾಗ ಇದರ ಕಷಾಯವನ್ನು ಸೇವನೆ ಮಾಡ್ತಾ ಬಂದರೆ ಆ ಚಳಿ ಜ್ವರ ಹೋಗುತ್ತೆ.
ಏನು ಏನಂತ ಹೇಳ್ತಾರೆ ಅದು ಸರ್? ಹಾಂ,
ಕಳೆ ಸೊಪ್ಪು ನರಂಜಾಕು ಅಂತಾರೆ, ಕುಮಾರಿ ಅಂತಾರೆ, ನರಂಜಾಕು ಅಂತಾರೆ, ಹಾಂ ಕುಮಾರಿ ಅಂತಾರೆ.
ನರಿಂಜ ತೆಲುಗುನಲ್ಲಿ ನರಿಂಜ. ಏನಕ್ಕೆ ಸರ್ ಅದು ಉಪಯೋಗ?
ಜ್ವರ ಬಂದ್ರೆ ಜ್ವರ ಬಂದ್ರೆ
ಜ್ವರಕ್ಕೆ ಇದು ವಾವಿಂಟ ನೋಡಿ, ನಿಮ್ಮೂರಲ್ಲಿ ಅದೃಷ್ಟವಂತ ನೀವು. ವಾವಿಂಟ ಅಂತಾರೆ ಇದನ್ನ, ವಾವಿಂಟ, ಬಿಳಿ ವಾವಿಂಟ. ಈ ಬಿಳಿ ಹೂವು ಇರಬೇಕು. ಯಾರಿಗೆ ಪಿಟ್ಸ್ ಬರ್ತದೋ ಅವರಿಗೆ ದಿವ್ಯ ಔಷಧಿ ಇದು. ನಿಮ್ಗೆ ಯಾರಿಗೂ ಪಿಟ್ಸ್ ಬರಬಾರ್ದಂದ್ರೆ ಆಗಾಗ ಈ ಸೊಪ್ಪನ್ನು ತಿಂತಾ ಬನ್ನಿ. ಅಂದರೆ ಮಸೊಪ್ಪು ಮಾಡಿಕೊಂಡು ಅಥವಾ ಪಲ್ಯ ಮಾಡಿಕೊಂಡು ಸೇವನೆ ಮಾಡ್ತಾ ಬಂದರೆ ಮುಂದೆ ಪಿಸ್ಟ್ ಪಿಟ್ಸ್ ಬರಲ್ಲ. ಇದು ವಾವಿಂಟ ಅಂತ. ಈ ಸೊಪ್ಪು ರೇರಾಗಿ ಸಿಗುತ್ತೆ. ಇಲ್ಲಿ ಬಿಳಿ ಸೊಪ್ಪಿದು ಭಾರಿ ಸಿಗುವುದಿಲ್ಲ ಬಿಳಿದು. ನಿಮ್ಮೂರಲ್ಲಿ ಸಿಕ್ತು, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸಾರು ಮಾಡ್ಕೊಂಡು ತಿನ್ನೋದು ಭಾರಿ ಒಳ್ಳೆಯದು, ಸಾರು ಮಾಡ್ಕೊಂಡು ತಿನ್ಬೋದು.
ನಮ್ಮ ಆಫೀಸಲ್ಲಿ ಇದೆನಾ ಅದು?
ಇದು ಅದು ಇದು ಯೆಲ್ಲೋ ಫ್ಲವರ್, ಇದು ಬಿ ವೈಟ್ ಫ್ಲವರ್.
ಎಲ್ಲೋ ಫ್ಲವರ್
ಇದು ಇದು ಸಿಕ್ಕಲ್ಲ, ಇದು ಇದು ಸಿಕ್ಕಲ್ಲ, ರೇರ್ ಇದು.
ಇದು ಸಿಕ್ಕಲ್ಲ, ರೇರ್. ನೋಡಿ ಅಮ್ಮ, ಎಷ್ಟು ಅದೃಷ್ಟವಂತರು ನೀವು. ಅದು ಫಿಟ್ಸ್ಗೆ ಮಾತ್ರನೇನಾ, ಬೇರೆ ಏನಾದರೂ ಔಷಧ ಗುಣ ಇದೆನಾ?
ಅನೇಕ ಅನೇಕ ಆದರೆ ಮೈನ್ ಪಿಟ್ಸೋದು ಇದು.
ಅನೇಕ.
ನೇಲಿನಲ್ಲಿ ಕಿರುನಲ್ಲಿ ಅಂತಾರೆ, ನೇಲಿನಲ್ಲಿ ಕಿರುನಲ್ಲಿ ಅಂತಾರೆ, ಪಿಲಿಯಾಂತಸ್ ಅಂತ ಕರೀತಾರೆ. ಇದರಲ್ಲೂ ಸಹ ಅಷ್ಟೇ. ಇದು ಬಂದು ಆಗಾಗ ಸೇವನೆ ಮಾಡ್ತಾ ಬಂದರೆ ನಮಗೆ ಜಾಂಡೀಸ್ ಹೋಗುತ್ತೆ.
ಜಾಂಡೀಸ್ ಸೊಪ್ಪು ಅಂತಾರೆ.
ಜಾಂಡೀಸ್ ಬಂದು ಜಾಸ್ತಿ ಮಾಡಬೇಕಾಗುತ್ತೆ, ಆಗ ಸೇವನೆ ಮಾಡಿದ್ರೆ ಜಾಂಡಿ ಜಾಂಡೀಸೇ ಬರಲ್ಲ. ಬಂದ ಮೇಲೆ ಸ್ವಲ್ಪ ಜಾಸ್ತಿ ಸೇವನೆ ಮಾಡಬೇಕಾಗುತ್ತೆ. ಬಟ್ ಅದಲ್ಲ ಅಲ್ಲದೇ ಒಂದು ಕೆ ಜಿಯಷ್ಟು ಸೊಪ್ಪು ಬೇರೆ ಸಮೇತ ಚೆನ್ನಾಗಿ ಕ್ಲೀನ್ ಮಾಡಿ ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಬಾಣಲಿಗೆ ಹಾಕಿ ಒಂದು ಲೀಟ್ರ್ ನೀ ಎಣ್ಣೆ ಹಾಕಿ, ಕೊಬ್ಬರಿ ಎಣ್ಣೆ ಚೆನ್ನಾಗಿ ಕಾಯಿಸಿ ಇದೆಲ್ಲ ಕಪ್ಪಗಾದ ಮೇಲೆ ಶೋಧಿಸ್ಕೊಂಡು ಶೇಖರಣೆ ಮಾಡಿ ಇಟ್ಕೊಂತ ಬಂದರೆ ಕೂದಲು ಉದುರಲ್ಲ, ಕೂದಲು ಕಪ್ಪಗೆ ಆಗುತ್ತೆ, ಬಿಳಿ ಕೂದಲು ಬರಲ್ಲ. ಇದು ಅಷ್ಟು ದಿವ್ಯ ಔಷಧಿ. ಇದು
ಇದು ಕೆಳಗಡೆ ಒಂಥರ ಇರುತ್ತೆ ನೋಡಿ, ಫುಲ್
ಗಂಟು ಹಣ್ಣು ಕಾಯಿ ಕಾಯಿಗಳಿದೆ.
ಸ್ವಲ್ಪ ಚಿಕ್ಕ ಚಿಕ್ಕದ ಕಾಯಿ ಇರುತ್ತೆ,
ನಮ್ಮ ನಮ್ಮ ಸ್ನೇಹಿತರೊಬ್ಬರು
ನೋಡಿದೀರಾ?
ನಮ್ಮ ಸ್ನೇಹಿತರೊಬ್ಬರು ಮೂಗು ಕಟ್ಕೊಂತ ಏನು ಮಾಡಬೇಕು ಅಂದರು. ಅಂದರೆ ಎಕ್ಸಸ್ ಆಫ್ ಹೀಟ್ ಜಾಸ್ತಿ ಇರ್ತದಲ್ಲ, ಆ ಎಕ್ಸಸ್ ಹೀಟ್ ಕಡಿಮೆ ಮಾಡಬೇಕಂದ್ರೆ ಈ ಚಪ್ಪಲಿ ಮುಳ್ಳು ಅಂತಾರೆ, ಕರೆಕ್ಟಾ?
ನಾಯಿ ಮುಳ್ಳು ನಾಯಿ ಮುಳ್ಳು ಅಂತ.
ಏ what ever it, ನಿಮ್ಮ ಇಷ್ಟ, ಚಪ್ಪಲಿ ಮುಳ್ಳು ಅಂತಾರೆ.
ಸರಿ, ಒಂದೊಂದು ಕಡೆ ಒಂದೊಂದು ಹೆಸರು ಹಾಕ್ತಾರೆ.
ಈ ಸೊಪ್ಪನ್ನು ಈ ಸೊಪ್ಪನ್ನು ಶೇಖರಣೆ ಮಾಡಿ ಮ ಪಲ್ಯ ಮಾಡ್ಕೊಂಡು ತಿಂತಾ ಬಂದರೆ ಗುಡ್ ಟೇಸ್ಟು. ಆ ಸೊಪ್ಪು ಎಷ್ಟು ತಿಂತೀವೋ ಅಷ್ಟು ದೇಹ, ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡೋ ಶಕ್ತಿ ಇದಕ್ಕಿದೆ.
ಏ ತೆಲುಗುನಲ್ಲಿ ಏನು ಹೇಳ್ತಾರೆ ಸರ್ ಅದು?
ಚಪ್ಪಲಿ ಮುಳ್ಳು ಅಂತಾರೆ,
ಚಕ್ಲಿ ಫ್ರೈ ಕೂಡ ಮಾಡ್ಕೊಂಡು ತಿನ್ಬೋದಾ?
ಫ್ರೈ ಮಾಡ್ತೀವಿ, ಭಾರಿ ಟೇಸ್ಟ್, ಅಷ್ಟು ಶಕ್ತಿ ಈ ಸೊಪ್ಪಲ್ಲಿದೆ. ಇದು ಅಮರಾಂತಸ್ ಅಂತೀವಿ. ಅಮರಾಂತಸ್ ಇದು ಮುಲ್ಲ ಮುಲ್ಲ ಅಮರಾಂತಸ್ ಅಂದರೆ ಮುಳ್ಳಿದೆ ಇದು. ಅದೇ ಪೈಲ್ಸ್, ಆ ಪೈಲ್ಸ್ ಯಾವ ಮೂಲವ್ಯಾಧಿ ಬಂದಿದೆಯೋ ಆ ಮೂಲವ್ಯಾಧಿ ಬಂದವರು ಇದನ್ನು ಪಲ್ಯ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ, ನಾವು ಆಗಾಗ ಸೇವನೆ ಮಾಡಿದ್ರೆ ಮೂಲವ್ಯಾಧಿ ಬರೋಲ್ಲ.
ಗಾಜಿನಲ್ಲಿ.
ನಾವು ಯಾವಾಗ ಸೇವನೆ ಮಾಡಲ್ವೋ ಅದು ಅಟ್ಯಾಕ್ ಆಗ್ತದೆ. ಆದ್ದರಿಂದ ಇದನ್ನು ಭಾರಿ ಒಳ್ಳೆಯದಿದು, ಜೀರ್ಣಕ್ರಿಯೆಗೆ ಭಾರಿ ಒಳ್ಳೆಯದು, ಮೂಲ ಮಲಬದ್ಧಕ್ಕೆ ಭಾರಿ ಒಳ್ಳೆಯದು, ಪ್ರತಿಯೊಂದಕ್ಕೂ ಭಾರಿ ಒಳ್ಳೆಯ ಸೊಪ್ಪು ಇದು. ಅಮೃತ ಬಳ್ಳಿ. ಅಮೃತ ಬಳ್ಳಿ, ಈ ಅಮೃತ ಬಳ್ಳಿ ಇದಕ್ಕೆ ಹೆಸರೇ ಅಮೃತ ಬಳ್ಳಿ ಅಂತಾರೆ. ತೆಲುಗಲ್ಲಿ ತಿಪ್ಪುತೀಗ ಅಂತಾರೆ, ತೆಲುಗಲ್ಲಿ ತಿಪ್ಪುತೀಗ ಅಂತಾರೆ. ಇದು ಅಮೃತ ಟಿನಸ್ ಲ್ಯಾಟಿಫೋಲಿಯಾ ಅಂತೀವಿ ನಾವು, ವೈಜ್ಞಾನಿಕ ಹೆಸರು. ಇದನ್ನು ಅಷ್ಟೇ ಸರ್, ನಾವು ಆಗಾಗ ಸೊಪ್ಪು ಸೇವನೆ ಮಾಡ್ತಾ ಬಂದರೆ ಶುಗರು, ಬಿ ಪಿ ಎಲ್ಲ ಹೋಗ್ತದೆ. ಆಕಸ್ಮಿಕ ಜ್ವರಗಳು ಜಾಸ್ತಿ ಬರ್ತಾಯಿತ್ತು ಅಂದರೆ ಈ ಒಂದಿಷ್ಟು ಬೇರು ಚೆನ್ನಾಗಿ ಬಲ್ತಿರಬೇಕು, ಒಂದು ಅರ್ಧ ಅಡಿ ಬೇರನ್ನು ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಕಾಯಿಸಿ ಸ್ವಲ್ಪ ಕರಿ ಬೆಲ್ಲ ಸ್ವಲ್ಪ ಕರಿಮೆಣಸು ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಎಂತಹ ಜ್ವರಗಳೇ ಇಲ್ಲಿ ಹೋಗ್ತವೆ. ಏಡ್ಸ್ ಜ್ವರ ಬಂದವರು ಸಹ ನಾವು ಇದು ಇದರಲ್ಲಿ ಔಷಧಿ ಕೊಡ್ತಾಯಿದ್ದೀವಿ ನಾವು. ಅಷ್ಟು ಶಕ್ತಿ ಈ ಒಂದು ಅಮೃತ ಬಳ್ಳಿಯಲ್ಲಿದೆ. ಇದು ಗೊನ್ನೆ ಸೊಪ್ಪು ಅಂತ ಕರಿತಾರೆ. ನೀವು ನೀವೆಲ್ಲ ಗೊನ್ನೆ ಸೊಪ್ಪು ಅಂತ ವೀಡೆಲ್ಲ ತೆಗೆದು ಬಿಸಾಕ್ತೀರಾ, ದನ ಕರುಗೂ ಸಹ ತಿನ್ನಲ್ಲ ಅಂತೀರಾ. ಆದರೆ ಮಾಂಸದಲ್ಲಿ ಏನೇನು ಅಂಶಗಳಿದೆಯೋ ಪ್ರೋಟೀನು ಇದರಲ್ಲಿದೆ. ಯಾರು ಮಾಂಸ ತಿನ್ನಲ್ವೋ ಅವ್ರು ಇದನ್ನು ಸೆ ಮಸೊಪ್ಪು ಮಾಡ್ಕೊಂಡು ತಿಂತಾ ಬಂದರೆ ಅಷ್ಟು ಶಕ್ತಿ ನಮಗೆ ಲಭ್ಯವಾಗುತ್ತೆ. ಗೊನ್ನೆ ಸೊಪ್ಪು.
ಗೋಣಿ ಅಂದ್ರೆ
ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ಈ ನುಗ್ಗೆ ಸೊಪ್ಪು ಅಷ್ಟೇ. ಈಗ ನುಗ್ಗೆಕಾಯಿ ಇವತ್ತಿಂದ ತಿನ್ನಬಾರ್ದು, ಶ್ರಾವಣ ಮಾಸದಿಂದ ನುಗ್ಗೆ ಸೊ ಕಾಯಿ ತಿನ್ನಬಾರ್ದು. ನುಗ್ಗೆ ಸೊಪ್ಪು ಯಾವ ಬೇಕಾ ತಿನ್ಬೋದು. ಇದು ತಿನ್ನೋದ್ರಿಂದ ನಮಗೆ ಜಾಸ್ತಿ ಕ್ಯಾಲ್ಸಿಯಂ ಸಿಗುತ್ತೆ, ಜಾಸ್ತಿ ಮಿನರಲ್ ಸಿಗ್ತದೆ, ಜಾಸ್ತಿ ವಿಟಮಿನ್ ಸಿಗ್ತದೆ, ಜಾಸ್ತಿ ಕ್ಯಾಲ್ಸಿಯಂ ಸಿಗ್ತದೆ. ಈ ಸೊಪ್ಪಲ್ಲಿ ಈಗ ರಾಸಾಯನಿಕ ತಿನ್ನಬಾರ್ದು, ವಿಷಕಾರಿ ಆಗ್ತದೆ,
ನುಗ್ಗೆಕಾಯಿ ಯಾಕೆ ತಿನ್ಬಾರ್ದು ಸರ್ ಈಗ?
ವಿಷಕಾರಿ ಆಗುತ್ತಂತದು ಹೋದ್ ಸರಿ ಹೇಳಿದ್ರಲ್ಲ.
ವಿಷಕಾರಿ ಆಗ್ತದೆ. ಆದ್ದರಿಂದ ಈ
ಹೌದಾ?
ಶ್ರಾವಣದಿಂದ ಎಷ್ಟು ದಿವಸ ತಿನ್ನಬಾರ್ದು?
ನುಗ್ಗೆಕಾಯಿನ ಬಿಟ್ಬಿಡಿ. ಮತ್ತು April May June April May June July August ತನಕ ತಿನ್ನಿರಿ, ಮತ್ತೆ ತಿನ್ನಬಾರ್ದು, ಮತ್ತೆ ಮುಟ್ಟಬಾರ್ದು ಕಾಯಿನ. ಸೊಪ್ಪು ಯಾವ ಬೇಕಾ ತಿನ್ಬೋದು. ಈ ಸೊಪ್ಪಲ್ಲಿ ಅಷ್ಟು ಅಂಶ ಇದೆ, ಭಾರಿ ಅಮೃತ ಇದೆ ಸೊಪ್ಪು ಪ್ರತಿಯೊಂದಕ್ಕೂ.
ಏಪ್ರಿಲ್ವರೆಗೂ ತಿನ್ನಬಾರ್ದು.
ಕರಿಬೇವು ಕರಿಬೇವು ಅಷ್ಟೇ, ನೀವು ಚಟ್ನಿ ಮಾಡ್ಕೊಳ್ಳಿ, ಶೇಖರಿಸ್ಕೊಂಡು ಒಂದೊಂದು ಚಮಚ ಚ ಫಸ್ಟು ಒಂದು ತುತ್ತಿಗೆ ಹಾಕೊಂಡು ಸೇವನೆ ಮಾಡ್ತಾ ಬಂದರೆ ಎಷ್ಟೋ ಕಾಯಿಲೆಗಳಿಗೆ ಒಳ್ಳೆಯದು ಈ ಕರಿಬೇವು. ಮತ್ತು ಬಾಳೆ ಎಲೆ, ಈ ಬಾಳೆ ಎಲೆ ಈಗಿನ ಕಾಲದಲ್ಲಿ ನೋಡಲಿಕ್ಕೆ ಎಲೆ, ತಿನ್ನೋಕ್ಕೋದ್ರೆ ಪ್ಲಾಸ್ಟಿಕ್ಕು, ಹಂಗಾಗ್ಬಿಟ್ಟು ಎಲ್ಲ ಕಡೆನೂ. ಆದರೆ ಬಾಳೆ ಎಲೆ ಯಾರು ಹಾಕ್ತಾಯಿಲ್ಲ, ಯಾರೋ ಕೆಲವ್ರು ಮಾತ್ರ ಹಾಕ್ತಾವ್ರೀಗ. ಈ ಬಾಳೆ ಎಲೆನ ಒಂದು ಮಕ್ಕಳಿಗೆ ಕೆಮ್ಮಲು ಬಂದಾಗ, ದೊಡ್ಡವ್ರು ಜಾಸ್ತಿ ಕೆಮ್ಮಲು ಬಂದಾಗ ಇಮ್ಮಿಡಿಯೇಟ್ಲಿ ಇದನ್ನು ಚೂರು ಚೂರು ಮಾಡಿ ಒಂದು ಬಾಣಲಿ ಹಾಕಿ ಚೆನ್ನಾಗಿ ಉರ್ಸಿ ಉರ್ಸಿ ಭಸ್ಮ ತಯಾರಿಸ್ಕೊಂಡು ಆ ಭಸ್ಮ ಪ್ಲಸ್ ಸ್ವಲ್ಪ ಜೇನುತುಪ್ಪ ಹಾಕಿ ಮಕ್ಕಳು ನಗಿಸ್ತಾ ಬಂದರೆ ಗೂರ್ಲು ಮತ್ತು ಕೆಮ್ಮಲು ಹೋಗುತ್ತೆ ಈ ಬಾಳೆ. ಅದೇ ನಾವು ಬಾಳೆಯಲ್ಲಿ ಊಟ ಅಡುಗೆ ತಿಂತಾ ಬಂದರೆ ಆ ಬರುವುದಿಲ್ಲ ನಮಗೆ. ಮತ್ತು ಎಲ್ಲ ಶೋಕಿಗೆ ಬೆಳೆಸ್ಕೊಂಡಿರ್ತೀರ, ಯಾವುದು
ಬ್ರಹ್ಮಕಮಲ ಬ್ರಹ್ಮಕಮಲ.
ಅಲೋವೆರಾ ಬ್ರಹ್ಮಕಮಲ. ಆದರೆ ಈ ಬ್ರಹ್ಮಕಮಲ ಪ್ರತಿನಿತ್ಯ ಒಂದು ಇಷ್ಟು ಎಲೆನ ಸೇವನೆ ಮಾಡ್ತಾ ಬಂದರೆ ಕಿಡ್ನಿಯಲ್ಲಿ ಕಲ್ಲು ಸಹ ಕರಗಿಸುತ್ತೆ ಇದು. ಬ್ರಹ್ಮಕಮಲ ಒಂದಿಷ್ಟನ್ನು ಸೇವನೆ ಮಾಡ್ತಾ ಬಂದರೆ ಕಿಡ್ನಿಯಲ್ಲಿ ಕಲ್ಲು ಸಹ ಕರಗಿಸುವ ಶಕ್ತಿ ಇದಕ್ಕಿದೆ.
ಈ ಕಿಡ್ನಿ ಸ್ಟೋನ್ಸ್ ತೆಗಿಬೇಕಂದ್ರೆ ಹಾಸ್ಪಿಟಲಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಖರ್ಚು ಮಾಡ್ಬೇಕು.
ಲಕ್ಷಗಟ್ಟಲೆ ನೀವು ಜಾ ನಮ್ಮ ಟೈಮೆಲ್ಲ ವೇಸ್ಟ್ ಆಗುತ್ತೆ. ಆದರೆ ಇದನ್ನು ಸೇವನೆ ಮಾಡೋದು ಒಳ್ಳೆಯದು. ಮತ್ತು ಒಂದೆಳಗ, ಇದು ಒಂದೆಳಗ ಅಂತಾರೆ, ಎಲ್ಲ ಕಡೆ ಬೆಳೆದಿದೆ. ಇದನ್ನು ಶೋಗಂತ ಇಟ್ಕೊಂಡಿದ್ದೀರ. ಆದರೆ ಚಟ್ನಿ ಮಾಡಿ ಮಕ್ಕಳಿಗೆ ತಿನ್ನಿ, ನೀವು ತಿಂತಾ ಬಂದರೆ ಮುಂದೆ ನೀವು ಡಿಪ್ರೆಷನ್ಗೆ ಹೋಗೋದು ಬೇಕಾಗಿಲ್ಲ ಅಂತ ಮಾನಸಿಕವಾಗಿ ಇದನ್ನು ತೆಗೆಯುವ ಶಕ್ತಿ ಈ ಒಂದು ಒಂದೆಳಗಿಗಿದೆ. ಇದು ಮಕ್ಕಳಿಗೆ ಬ್ರೈನ್ ಟಾನಿಕ್, ಇದು ಮಕ್ಕಳು ಚೆನ್ನಾಗಿ ಓದ್ತಾರೆ, ಅಷ್ಟು ಶಕ್ತಿ ಇದಕ್ಕಿದೆ. ಪ್ರತಿಯೊಬ್ಬರು ಇದು ಮಾಡಿ. ಮತ್ತು ಇದೆಲ್ಲ ಆದಮೇಲೆ ಆಫ್ ಮಾಡಿ
ನಿಮ್ದು ದೊಡ್ಡದೈತೆ ಗಿಡ.
ಈಗ.
ಆಯ್ತು.